ನಮ್ಗೇನು ರಿಸಲ್ಟ್ ಬಂದಿರುತ್ತೆ ಅದನ್ನು ಹೇಳ್ತೀನಿ. ಬೆಸ್ಟ್ ರಿಸಲ್ಟು ಇದೇ ಬರೋದು ನಿಮ್ಗೆ. ಮತ್ತೆ ನೀವು ಬೇರೆದನ್ನೆಲ್ಲ ಹಾಕ್ತೀನಿ ಅಂತ ಹೋದರೆ ಅದೆಲ್ಲ ಮತ್ತೆ ನಿಮಗೆ ಇದೆ ಎಕ್ಸ್ಪೆನ್ಸೇ ಜಾಸ್ತಿ ಆಗುತ್ತಲ್ವ. ಒಂದು ಮೂರು ಕೆ ಜಿ ಇದು ಹಾಕಿ, ಎರಡು ಕೆ ಜಿ ಫೀಡ್ ಹಾಕಿ, ಮಿನರಲ್ ಮಿಕ್ಸರು ಸ್ವಲ್ಪ ಸೋಡಾ ಪುಡಿ ಹಾಕಿ, ಇನ್ನೇನೂ ಬೇಡ. ಇಡೋಕ್ಕಾಗಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನೇನು ಡಿಸ್ಅಡ್ವಾಂಟೇಜ್ ಇಲ್ಲ.
ಎಷ್ಟು ದಿವಸ ಇರ್ಬೋದು
ಕ್ಲೀನಾಗಿ ಯೂಸ್ ಮಾಡೋದು ಗೊತ್ತಿರಬೇಕಷ್ಟೇ.
ಇದು? ಎಷ್ಟು ದಿವಸ ಮಾಡ್ಬೋದು?
ಇಪ್ಪತ್ತು ದಿವಸ ಇಡ್ಬೋದಣ್ಣ. ನಮ್ಮ ನೋಡಿ, ನಾವೇನು ಇಟ್ಕೊಂಡು ಮಾರಲ್ಲ, ಅಲ್ಲಿ ಬಂದಿರೋದು.
ಓ, ಇಪ್ಪತ್ತು ದಿವಸ ತಗೊಂಡು ಮಾಡ್ತೀವಿ ನಾವು. ಇಪ್ಪತ್ತು ದಿವಸ ತಗೊಂಡ್ ಮಡಗಲ್ಲ, ಒಂದು ವಾರದಾಗೆ.
ನಿಮ್ಮ ಡೈರಿ ಫೀಡು ಅದಕ್ಕೂ ಬರೀ ಒಂದೇ ತಿಂಗಳು ವ್ಯಾಲಿಡಿಟಿ ಇರೋದು. ಒಂದು ತಿಂಗಳ ಮೇಲೆ ಯೂಸ್ ಮಾಡಬಾರ್ದು ಅದನ್ನು.
ಹ್ಞೂ
ಫ್ರೆಶ್ ಆಗಿ ಅವಾಗಲೇ ಬಿಸಿ ಬಿಸಿ ತಗೊಂಡೋಗಿ ಹಾಕೊಬೋದು. ಒಂದು ಡ್ರಮ್ಗೆ ಹಾಕೊಂಬಿಟ್ರೆ ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿರುತ್ತೆ ಆರಾಮಾಗಿ, ಏನಾಗಲ್ಲ.
ಹ್ಞೂ ನಾವು ಬೂಸನು ಡ್ರಮ್ಮೆ ತಾನೆ ತುಂಬಿರೋದು, ಅದೇ ಡ್ರಮ್.
ಆ ಡ್ರಮ್ಮಲ್ಲಿ ಹೆಂಗೆ ತುಂಬ್ತೀರಾ, ತಳಕ್ಕೆ ಒಂಚೂರು ಉಪ್ಪು ಹಾಕ್ರಿ, ಇದಾದ್ಮೇಲೆ ಒಂಚೂರು ಉಪ್ಪು ಹಾಕ್ರಿ ಅಷ್ಟೇ. ಡೈಲಿ ಬರುತ್ತೆ ಸರ್, ಡೈಲಿ ಗಾಡಿಗಳು ಇದ್ದೇ ಇರುತ್ತೆ. ಹಂಗಾಗಿ ರೈತ ಬಾಂಧವ್ರಿಗೆ ಏನಂದರೆ ಫ್ರೆಶ್ ಆಗಿ ಸಿಗುತ್ತೆ. ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ, ಇದನ್ನೇ ತಗೊಂಡಾಗ ಅವರು ನಾಲ್ಕೈದು ದಿವಸ ಇಟ್ಕೊಂಡು ಮಾರ್ತಾರೆ. ಅವ್ರಿಗೇನಾಗುತ್ತೆ ಅಂದರೆ ಫ್ರೆಶ್ನೆಸ್ ಸಿಗಲ್ಲ ಐಟಮು. ಆಮೇಲೆ ಮಿಲ್ಕಿಂಗ್ ಹೀಲ್ಡಿಂಗಲ್ಲೂ ಅದು ಡಿಫ್ರೆನ್ಸ್ ಆಗುತ್ತೆ. ನೀವು ಅದು ಲೇಟಾಗಿ ಹಾಕಿದಷ್ಟು ಡಿಫ್ರೆನ್ಸ್ ಆಗುತ್ತೆ ಸರ್. ಇದು ಜೋಳದ ಚಿಪ್ಸ್ ಅಂತ ಇದು ನೋಡಿ, ಇದು ಮೆಕ್ಕೆಜೋಳ ಬರುತ್ತಲ್ವಾ, ಅದ್ರದ್ದು ಇದು ಜೋಳದ ಚಿಪ್ಸ್ ಅಂತ ಇದು. ಏನಂದರೆ ಒಂದು ದಿವಸ ಬಿಟ್ಟು ಒಂದಿನ ಇದು ಯಾವಕ್ಕಂದ್ರೆ ಒಂದು ಗಾಡಿ ಬಂದಾಗ ಒಂದು ಪ್ಯಾಕಿಂಗ್ ಮಾಡ್ತಾ ಇರ್ತಾರೆ, ನಾಳೆ ಇದು ಬಂದಾಗ ಇದನ್ನು ಪ್ಯಾಕಿಂಗ್ ಮಾಡ್ತಾರೆ ಸರ್. ಇದು ನೋಡಿ ಮರ್ಗೆಂಟ್ಸ್, ಇದು ನಮ್ಮ ನಾರ್ಮಲ್ ಮರ್ಗೆಂಟ್ಸ್ ಬರುತ್ತಲ್ಲ, ಅದರಿಂದ ಎಕ್ಸ್ಟ್ರಾಕ್ಷನ್ ಆಗೋಂಥದ್ದು ಮರ್ಗೆಂಟ್ಸ್ ಇದು. ಇದು ಹಸು ಬಾಡಿ ಮೇಂಟೆನೆನ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಇದು ಹಸುಗಳ್ನು ತಂಪಾಗಿಡುತ್ತೆ, ಆಮೇಲೆ ಹಸುಗಳು ಸ್ವಲ್ಪ ಮೈಕಟ್ಟು ಕಟ್ಟೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಇದು ಮರ್ಗೆಂಟ್ಸು. ಸರ್ ನಮಸ್ತೆ, ನಮ್ಮ ಹೆಸರು ಸುರೇಶ್ ಅಂತ. ಇದು ನಮ್ಮ ಗೋಡನ್ ಇರೋದು ಮರೂರು ಹ್ಯಾಂಡ್ ಪೋಸ್ಟು, ಕುಣಿಗಲ್ನಿಂದ ಹದಿನೈದು ಕಿಲೋಮೀಟ್ರು, ಕುಣಿಗಲ್ ಟುವರ್ಡ್ಸ್ ನೆಲಮಂಗ್ಲ ಹೈವೇನಲ್ಲಿ ಹದಿನೈದು ಕಿಲೋಮೀಟ್ರು ಮುಂದೆ ಬಂದರೆ ಮರೂರು ಹ್ಯಾಂಡ್ ಪೋಸ್ಟ್ ಅಂತ ಸಿಗುತ್ತೆ, ಸರ್ಕಲಲ್ಲೇ ಇದೆ. ಇದರಲ್ಲಿ ಇಲ್ಲಿ ನಾವು ವೆಟ್ ಕೇಕು, ಜೋಳದ ಚಿಪ್ಸು, ಮರ್ಗೆಂಟ್ಸು, ಬಿಯರ್ ವೇಸ್ಟು ಇವೆಲ್ಲ ಹೈನುಗಾರಿಕೆಗೆ ಹೆಲ್ಪ್ ಆಗುವಂಥ ಪ್ರಾಡಕ್ಟ್ಗಳನ್ನ ಕೊಡ್ತಾಯಿದ್ದೀವಿ ರೈತರಿಗೆ. ಕಡಿಮೆ ಬೆಲೆಯಲ್ಲಿ ಕೊಡ್ತಾಯಿದ್ದೀವಿ, ಹೋಲ್ಸೇಲ್ ದರದಲ್ಲಿ ಕೊಡ್ತಾಯಿದ್ದೀವಿ, ಡೀಲರ್ಗಳಿಗೂ ಕೂಡ ಡೀಲರ್ ಪ್ರೈಸಲ್ಲಿ ಕೊಡ್ತಾಯಿದ್ದೀವಿ. ಹಾಗಾಗಿ ರೈತ ಬಾಂಧವರು ಬಂದು ಇದನ್ನು ಈ ಅವಕಾಶನ ಉಪ ಉಪಯೋಗಿಸ್ಕೋಬೇಕಂತ ಕೇಳ್ತಿದ್ದೀನಿ ಸರ್. ಗೋಡನ್ ಇದೆ, ತೋರಿಸ್ತೀನಿ. ಬಿಯರ್ ವೇಸ್ಟು, ವೆಟ್ ಕೇಕು, ಜೋಳದ ಚಿಪ್ಸು, ಮರ್ಗೆಂಟ್ಸು ಹೋಲ್ಸೇಲ್ ದರದಲ್ಲಿ ಕೊಡ್ತಾಯಿದ್ದೀವಿ ರೈತರುಗಳಿಗೆ. ಹೈನುಗಾರಿಕೆಯಲ್ಲಿ ಕ ಇವತ್ತು ಮೇಜರ್ ಆಗಬೇಕಾಗಿರೋದೇ ಫೀಡ್ಸು. ಫೀಡ್ಸ್ನ ಕಾಸ್ಟ್ನ ಕಡಿಮೆ ಮಾಡಿದಷ್ಟು ಹೈನುಗಾರಿಕೆನಲ್ಲಿ ಲಾಭ ಜಾಸ್ತಿ ಬರುತ್ತೆ. ಇವತ್ತಿನ ಫೀಡ್ಸ್ ರೇಟಲ್ಲಿ ನಿಮ್ಗೇನೂ ಲಾಭ ಬರ್ತಾಯಿಲ್ಲ. ಡೈಲಿ ಯಾರು ನಾರ್ಮಲ್ ಫೀಡ್ಸು ಯೂಸ್ ಮಾಡಿಕೊಂಡು ಕ ಇದು ಮಾಡ್ತಿದ್ದಾರಲ್ವ, ಅಂಥವ್ರಿಗೆ ಗೊತ್ತಿರುತ್ತೆ ಫೀಡ್ಸ್ ರೇಟ್ ಎಷ್ಟಿದೆ ಅಂತ. ತುಂಬ ಎಕ್ಸ್ಪೆನ್ಸಿವ್ ಆಗ್ತಾಯಿದೆ ಫೀಡ್ಸು. ಹಂಗಾಗಿ ನಮ್ಮದು ಈ ವೆಟ್ ಕೇಕು, ಬಿಯರ್ ವೇಸ್ಟು, ಜೋಳ ಚಿಪ್ಸು, ಮರ್ಗೆಂಟ್ಸು ಇವನ್ನೆಲ್ಲ ಯೂಸ್ ಮಾಡಿಕೊಂಡು ರೈತರು ಕರೆಕ್ಟ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು ಯಾವ ಥರ ಯೂಸ್ ಮಾಡೋದಂತ ಅದನ್ನ ಯೂಸ್ ಮಾಡ್ತಾ ಹೋದಾಗ ನಿಮಗೆ ಹೈನುಗಾರಿಕೆಯಲ್ಲಿ ಈಗ ಬರ್ತಿರೋ ಲಾಭಕ್ಕಿಂತ ಇನ್ನೂ ಒಂದು ಮೂವತ್ತು ಪರ್ಸೆಂಟ್ ಲಾಭ ಜಾಸ್ತಿ ಬರುತ್ತೆ.
ಓಕೆ.
ಆಮೇಲೆ ಇದ್ರದ್ದು ಅಡ್ವಾಂಟೇಜ್ ಏನಂದರೆ ನಿಮಗೆ ಮಿಲ್ಕಿಂಗು ಹೀಲ್ಡ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ, ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ. ಅಂದರೆ ಡಬಲ್ ಇನ್ಕಮ್ ಥರ ನಿಮಗೆ. ಈ ಕಡೆ ಫೀಡ್ಸಲ್ಲೂ ರೇಟಲ್ಲೂ ಕಡಿಮೆ ಆಗುತ್ತೆ, ಇನ್ನೊಂದು ಕಡೆ ಹಾಲಿನ ಇಳುವರಿನಲ್ಲೂ ಕಡಿಮೆ ಆಗುತ್ತೆ, ಹಸುಗಳು ಚೆನ್ನಾಗಿರ್ತವೆ.
ಹ್ಞೂ ಹ್ಞೂ
ಕೆಲವರೆಲ್ಲ ಸುಮ್ಮನೆ ತಪ್ಪು ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಇದನ್ನು ಹೊಸ ಥರದ್ದು ಇದು ಯಾವ ಥರ ಯೂಸ್ ಮಾಡೋದು ಏನಂತ. ಅದಕ್ಕೆ ನಾವು ಹೇಳೋದೇನೆಂದರೆ ಕ್ಲೀನಾಗಿ ಅರ್ಥ ಮಾಡಿಕೊಂಡು ಗೊತ್ತಿರೋರ ಹತ್ರ ಇನ್ಫಾರ್ಮೇಷನ್ ತೊಗೊಂಡು ಯೂಸ್ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಆರಾಮಾಗಿ ಯೂಸ್ ಮಾಡಿಕೊಂಡು ನಿಮ್ಮ ಡೈ ಇವಾಗ ಏನು ಬರ್ತಾಯಿದೆಯೋ ಇನ್ಕಮ್ ಅದಕ್ಕಿಂತ ಎಕ್ಸ್ಟ್ರಾ ಇನ್ಕಮ್ನ ನೀವು ರೈತರುಗಳು ಗಳಿಸ್ಬೋದು ಅಂತ. ಇದು ನೀವು ಸರ್ ನಾವು ನಾಲ್ಕು ನಾಲ್ಕೂವರೆ ವರ್ಷ ನಾಲ್ಕೂವರೆ ವರ್ಷ ಆಯ್ತು ಸರ್ ಇವಾಗ.
ಓಕೆ, ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ? ರಿಸಲ್ಟ್ ಹೆಂಗಿದೆ ಸರ್? ಎಲ್ರಿಗೂ ನೀವು ಕೊಡ್ತಾ ಇದ್ದೀರಲ್ಲ, ಅವ್ರ ಫೀಡ್ಬ್ಯಾಕ್?
ಸರ್ ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ವ್ಯಾಪಾರ ಅಂತ ಸ್ಟಾರ್ಟ್ ಮಾಡಿದ್ದಲ್ಲ, ನಾವು ನಮ್ಮ ಹಸುಗಳಿಗೆ ಕೊಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ತೊಗೊಂಡು ಇದನ್ನು ವ್ಯಾಪಾರವಾಗಿ ಕನ್ವರ್ಟ್ ಮಾಡಿದ್ದೀವಿ ನಾವು.
ಓಕೆ,
ಇವಾಗ ನಮಗೇನು ಅಡ್ವಾಂಟೇಜ್ ಆಗಿದೆ ಅದು ಬೇರೆ ರೈತರುಗಳಿಗಾಗಲಿ ಅನ್ನೋದು ಕಾರಣಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ. ಇದೆಲ್ಲ ಐವತ್ತು ಕೆ ಜಿ ಬ್ಯಾಗಿಂಗ್ ಮಾಡ್ತೀವಿ ನಾವು. ನೀವು ನೋಡ್ತಾ ಇದ್ದೀರ ಅಲ್ಲಿ ಐವತ್ತು ಕೆ ಜಿ ಬ್ಯಾಗಿಂಗು.
ಹಾಂ ಹಾಂ
ಬ್ಯಾಗು ಅಷ್ಟೇ ಒಳಗಡೆ ಇನ್ನರ್ ಲೇಯರ್ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತೀವಿ. ಹಾಗಾಗಿ ಹೊರಗಡೆ ಬರೋ ಚಾನ್ಸಸ್ ಏನಿರಲ್ಲ. ಐಟಮು ಐಟಮು ಅಷ್ಟೇ ನೋಡಿ ಫ್ರೆಶ್ ಆಗಿ ಬಂದಿರುತ್ತೆ, ಗಾಡಿಗಳಲ್ಲಿ ಅನ್ಲೋಡ್ ಆಗುತ್ತೆ, ಹಾಗೆ ಪ್ಯಾಕ್ ಮಾಡ್ತೀವಿ, ಹಾಗೆ ಕಸ್ಟಮರ್ಸ್ ತೊಗೊಂಡು ಹೋಗ್ತಾರೆ.
ಓಕೆ. ಬಿಯರ್ ವೆಸ್ಟ್ ನಂತರ ಇಲ್ಲಿ ಇನ್ನೇನೇನಿದೆ?
ಇದು ಬಿಯರ್ ವೇಸ್ಟು, ವೆಟ್ ಕೇಕು, ಜೋಳದ ಚಿಪ್ಸು, ಮರಗೆಣಸು ಅಂತ ನಾಲ್ಕು ಥರ ಐಟಮ್ ಬರುತ್ತೆ. ಅದು ಆ ಕಡೆ ಇದ್ದಾವೆ. ಇದು ನಮ್ಮ ಹತ್ರ ಡೈಲಿ ಬರುತ್ತೆ ಸರ್, ಡೈಲಿ ಗಾಡಿಗಳು ಇದ್ದೇ ಇರುತ್ತೆ. ಹಾಗಾಗಿ ರೈತ ಬಾಂಧವರಿಗೆ ಏನಂದರೆ ಫ್ರೆಶ್ ಆಗಿ ಸಿಗುತ್ತೆ. ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ, ಇದನ್ನೇ ತಗೊಂಡಾಗ ಅವರು ನಾಲ್ಕೈದು ದಿವಸ ಇಟ್ಕೊಂಡು ಮಾರ್ತಾರೆ. ಅವ್ರಿಗೇನಾಗುತ್ತೆ ಅಂದರೆ ಫ್ರೆಶ್ನೆಸ್ ಸಿಗಲ್ಲ ಐಟಮು. ಆಮೇಲೆ ಮಿಲ್ಕಿಂಗ್ ಹೀಲ್ಡಿಂಗಲ್ಲೂ ಅದು ಡಿಫ್ರೆನ್ಸ್ ಆಗುತ್ತೆ. ನೀವು ಅದು ಲೇಟಾಗಿ ಹಾಕಿದಷ್ಟು ಡಿಫ್ರೆನ್ಸ್ ಆಗುತ್ತೆ. ನಮ್ಮ ಹತ್ರ ಎಲ್ಲ ಬಂದು ತೊಗೊಳೋದ್ರಿಂದ ನೋಡಿ ಇವಾಗ ಗಾಡಿ ಬಂದಿದೆ, ಅನ್ಲೋಡ್ ಆಗ್ತಾ ಇರುತ್ತೆ, ಇಲ್ಲೇ ನಿಮ್ಗೆ ಫ್ರೆಶ್ ಆಗಿ ಸಿಗುತ್ತೆ. ಪ್ಲಸ್ ಇಲ್ಲೇ ನಿಮ್ಮ ಕಣ್ಣು ಮುಂದೆನೇ ತೂಕ ಹಾಕ್ಕೊಡ್ತಾರೆ. ಈ ಕೆಲವರೆಲ್ಲ ಏನು ಮಾಡ್ತಾರೆ, ಐವತ್ತು ಕೆ ಜಿ ತೂಕ ಅಂತ ಹೇಳ್ತಾರೆ, ನಲ್ವತ್ತು ಕೆ ನಲ್ವತ್ತೆಂಟು ಕೆ ಜಿ ನಲ್ವತ್ತೇಳು ಕೆ ಜಿ ತೂಕ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಪ್ರಾಬ್ಲಮ್ಸು ನಮ್ಮ ಹತ್ರ ಬಂದರೆ ರೈತರಿಗೆ ಇರೋದಿಲ್ಲ. ಕಣ್ಮುಂದೆನೇ ಅವರೇ ತೂಕ ಹಾಕ್ಸ್ಕೊಂಡು ತೊಗೊಂಡು ಹೋಗ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರ ತೂಕ ಅವರೇ ಗ್ಯಾರಂಟಿ ಇರ್ತಾರಲ್ವಾ. ಈಗ ನಾವು ತೊಗೊಂಡೋಗಾದ್ಮೇಲೆ ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ ಕಣ್ಮುಂದೆ ಅವರೇ ನಿಂತ್ಕೊಂಡು ಅವ್ರ ಬ್ಯಾಗ್ಗಳನ್ನ ಅವರೇ ತೂಕ ಹಾಕ್ಸ್ಕೊಂಡು ತೊಗೊಂಡೋಗೋದ್ರಿಂದ ಅವ್ರಿಗೂ ಒಂದು ನಂಬಿಕೆ ಇರುತ್ತೆ.
ತೊಗೊಂಡೋಗಿ ಎಷ್ಟು ದಿನ ಇಡ್ಬೋದು ಇದನ್ನ?
ಸರ್ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ತನಕ ಇಡ್ಬೋದು.
ಓಕೆ, ಅಂದರೆ ಹ್ಞೂ
ಯಾಕಂದರೆ ನಾವು ಡೇ ಒನ್ನಲ್ಲಿ ಕೊಡ್ತಿದ್ದೀವಿ, ನಾವೇ ನಾಲ್ಕೈದು ದಿವಸ ಮಾಡಿಕೊಟ್ರೆ ಆ ನಾಲ್ಕೈದು ದಿವಸ ನಿಮ್ಗೆ ಮೈನಸ್ ಆಗುತ್ತೆ. ನಾವು ಡೇ ಒನ್ನಲ್ಲಿ ಕೊಡೋದ್ರಿಂದ ನಿಮಗೆ ನಿಮಗೂ ಡೇ ಟೂ ಇಂದ ಸಿಗೋದ್ರಿಂದ ಇಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಆರಾಮಾಗಿ ಇಡ್ಬೋದು.
ಓಕೆ, ಯಾವ ರೀತಿ ಹಾಕ್ಬೇಕು ಇದನ್ನ ಹಸುಗಳಿಗೆ?
ಸರ್ ಹಸುಗಳಿಗೆ ನೀವು ನಾರ್ಮಲಾಗಿ ಇವಾಗ ಏನು ಫೀಡ್ಸ್ ಕೊಡ್ತಿದ್ರೆ ಅದು ಫಿಫ್ಟಿ ಪರ್ಸೆಂಟು, ಈ ನಮ್ಮದು ವೇಸ್ಟೇಜಸ್ನ ಫಿಫ್ಟಿ ಪರ್ಸೆಂಟ್ ಕೊಡಬೇಕು. ಆವಾಗ ಹಸುಗಳು ಹೆಲ್ತು ಚೆನ್ನಾಗಿರುತ್ತೆ, ಹೀಲ್ಡಿಂಗು ಮಿಲ್ಕ್ ಹೀಲ್ಡಿಂಗು ಚೆನ್ನಾಗಿರುತ್ತೆ, ಎಲ್ಲ ರೀತಿಯೂ ಅವಕ್ಕೆ ಏನೇನು ಪೋಷಕಾಂಶ ಬೇಕೋ ಅದೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ನಾರ್ಮಲ್ ಫೀಡ್ಸ್ ಜೊತೆಯಲ್ಲಿ ಇದನ್ನು ಫಿಫ್ಟಿ ಪರ್ಸೆಂಟ್ ಕೊಡೋದ್ರಿಂದ. ರೈತರು ಇದ್ರ ಬಗ್ಗೆ ಇವ್ರ ಅಭಿಪ್ರಾಯ ಕೇಳೋಣ ಬನ್ನಿ ಸರ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಲಕ್ಷ್ಮೀಕಾಂತ್ ಅಂದ್ಬಿಟ್ಟು.
ಯಾವ ಊರಣ್ಣ?
ನಾವಿಲ್ಲೇ ಮರೂರು ಹ್ಯಾಂಡ್ ಪೋಸ್ಟಿಂದ ಹೇಳಿ.
ಮರೂರ್ ಹ್ಯಾಂಡ್ ಪೋಸ್ಟು. ಇದ್ರ ಬಗ್ಗೆ ಏನು ಹೇಳ್ತೀರಣ್ಣ ನೀವು ವೆಟ್ ಕೇಕು ಇದ್ರ ಬಗ್ಗೆ?
ವೆಟ್ ಕೇಕಿನ ಬಗ್ಗೆ ಇದು ಸುಮಾರು ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ
ವೆಟ್ ಕೇಕಲ್ಲಿ ಫಸ್ಟು ಚಕ್ಕೆ ಬೂಸ, ರವೆ ಬೂಸ ಎಲ್ಲ ಯೂಸ್ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನು ಬೆನಿಫಿಟ್ ಇಲ್ಲ, ಹಿಂಡಿ ಎಲ್ಲ ಹಾಕ್ತಿದ್ವಿ. ರೈತರುಗಳಿಗೆ ಇನ್ನೂ ಸ್ವಲ್ಪ ಐಡಿಯಾ ಇಲ್ಲ, ಐಡಿಯಾ ಮಾಡ್ಕೊಳ್ಬೇಕು ಅವ್ರು, ಇನ್ನೂ ಇದು ಐಡಿಯಾ ತೊಗೊಳ್ಬೇಕು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀರ ಇದನ್ನ?
ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ರೀ.
ನೀವು ಎಷ್ಟು ಹಸು ಸಾಕಿದ್ದೀರಣ್ಣ?
ಎಂಟರಿಂದ ಒಂಬತ್ತು ಹಸುಗಳಿದ್ದಾವೆ ರೀ.
ಹತ್ತು ಹಸು, ಎಂಟು ಒಂಬತ್ತು ಹತ್ತು ಹಸು ಎಲ್ಲ ಕರೀತಾ ಇದಾವ
ಹಾಂ, ಒಂದು ಎಂಟು ಹಸುಗಳು ಕರೀತಾ ಇದ್ದಾವೆ.
ಅಣ್ಣ? ಇದು ಹಾಕಿದ್ರೆ ಹಾಲು ಜಾಸ್ತಿ ಆಗುತ್ತೆ ಅಂತಾರೆ, ನಿಮ್ಮ ಅಭಿಪ್ರಾಯ ಏನಂತೀರಣ್ಣ ಅದಕ್ಕೆ?
ಫಸ್ಟು ಒಂದು ಮೂವತ್ತು ಲೀಟ್ರ್ ಬರ್ತಾಯಿತ್ತು, ಈಗ ಅದೇನೇ ಮೂವತ್ತು ಲೀಟ್ರ್ ಬರ್ತಾಯಿತ್ತು, ಈಗ ಎಂಬತ್ತರಿಂದ ತೊಂಬತ್ತು ಲೀಟ್ರ್ ಹಾಲು ಆಗ್ತಾಯಿತ್ತು.
ಹಾಂ, ಅಂದರೆ ಇದು ಹಾಕೋಕ್ಕಿರೋ ಮುಂಚೆ ಮೂವತ್ತು ಲೀಟ್ರ್ ಬರ್ತಾಯಿತ್ತು. ಹಾಂ, ಎಷ್ಟು ಹಸು ಇದೆ ನಿಮ್ಮದು?
ಎಂಟು ಹಸುಗಳು.
ಎಂಟು ಹಸು ಇಂದನೇ.
ಹೌದು ರೀ.
ಫಸ್ಟ್ ಏನೇನು ಫೀಡ್ ಕೊಡ್ತಾಯಿದ್ರಿ?
ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಹೊಟ್ಟು, ಹಿಂಡಿ ಎಲ್ಲ ಯೂಸ್ ಮಾಡ್ತಾಯಿದ್ವಿ.
ಹ್ಞೂ ಹಾಂ, ಈಗ ಈಗ ಏನೇನು ಯೂಸ್ ಮಾಡ್ತಾಯಿದ್ದೀರಾ?
ಈಗ ಯಾವುದು ಯೂಸ್ ಮಾಡ್ತಾಯಿಲ್ಲ. ಬಿಯರ್ ವೇಸ್ಟೇಜು, ವೆಟ್ ಕೇಕು, ಆಮೇಲೆ ಮರ್ಗೆಂಟ್ಸ್ ಚಿಪ್ಸು, ಇದೆಲ್ಲ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ, ಡೈರಿ ಫೀಡು ಅಥವಾ ಏನಾರು ಹಾಕ್ತೀರಾ ಇದಕ್ಕೆ?
ಡೈರಿ ಫೀಡ್ ಹಾಕ್ತೀವಿ ರೀ. ಡೈರಿ ಫೀಡ್ ಎರಡೆರಡು ಕೆ ಜಿ ಕೊಡ್ತೀವಿ.
ಎಷ್ಟೆಷ್ಟು ಪ್ರಮಾಣ ಕೊಡ್ತಿದ್ದೀರಣ್ಣ?
ಇದು
ಓಕೆ, ಡೈರಿ ಫೀಡ್ ಎರಡು ಕೆ ಜಿ ಕೊಟ್ಟು ಉಳಿದಿರೋದು ಇವನ್ನ ಯೂಸ್ ಮಾಡ್ತಿದ್ದೀರಾ.
ಹಾಂ ಯೂಸ್ ಮಾಡ್ತಾಯಿದ್ದೀವಿ ರೀ.
ಹಸುಗಳಿಗೆ ಹೆಲ್ತ್ ಏನು ತೊಂದರೆ ಬಂದಿಲ್ಲ ನಿಮಗೆ?
ಏನು ಸಮಸ್ಯೆ ಇಲ್ಲ ರೀ.
ನೀವೆಷ್ಟು?
ಕರೆಕ್ಟಾಗಿ mineral mixture weekly once soda ಹಾಕ್ಕೊಂಡು ಕರೆ ಮೇಂಟೈನ್ ಮಾಡಿದ್ರೆ ಹಸುಗಳಿಗೆ ಏನು ಸಮಸ್ಯೆ ಇಲ್ಲ ಬಿಡಿ.
ಹ್ಞೂ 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 ಇವ್ರ ಹತ್ರ ಯಾವ ಥರ ಸಪ್ಲೈ ಸಿಗುತ್ತಣ್ಣ?
ನಮ್ಮ ಸುರೇಶ್ ಅವ್ರ ಹತ್ರ ತಗೊಳ್ತಾ ಇದ್ದೀವಿ.
ಅದೇ ಯಾವ ಥರ ಸಿಗುತ್ತೆ?
ಮರ್ ಸಪ್ಲೈ ಟೂ ಡೇಸ್ ಐಟಮ್ದು ಏನು ಸಮಸ್ಯೆ ಇಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಕರೆಕ್ಟಾಗಿ ಸಪ್ಲೈ ಕೊಡ್ತಾರಾ? ಐಟಮ್ ಬಗ್ಗೆ ಕ್ವಾಲಿಟಿ? ಹಾಂ
ಫಸ್ಟ್ ಕ್ವಾಲಿಟಿ ಬೇರೆ ಹತ್ರ ತೊಗೊಳ್ತಾ ಇದ್ವಿ, ಅದು ನೋಡಿದ್ರೆ ಸುರೇಶ್ ಅವ್ರ ಹತ್ರ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ಹ್ಞೂ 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 ಹೌದಾ?
ಇಲ್ಲೇ ಪ್ಯಾಕ್ ಮಾಡ್ತಾ ಇದ್ದಾರಲ್ಲ, ಸಮಸ್ಯೆ ಏನೂ ಇಲ್ಲ.
ಎಲ್ಲ ಡೈಲಿ ಡೈಲಿ ಫ್ರೆಶ್ ಮಾ ಪ್ಯಾಕ್ ಮಾಡ್ತಾರೆ.
ಏನು ಸಮಸ್ಯೆ? ಹಾಂ ಡೈಲಿ ಗಾಡಿ ಬೇಕಾಗಿ
ಅಣ್ಣ, ತೂಕದ ಬಗ್ಗೆ ತುಂಬ ಕಂಪ್ಲೇಂಟ್ ಹೇಳ್ತಾರೆ ಬೇರೆ ಕಡೆ, ನೀವೇನಂತೀರಾ?
ತೂಕದ್ದೇನು ಸಮಸ್ಯೆ ಇಲ್ಲ, ತೂಕದ್ದೇನು ಸಮಸ್ಯೆ ಇಲ್ಲ.
ಹಾಂ ಹ್ಞೂ ಹ್ಞೂ ಈಗ ನಾವು ಬಂದರೆ ತೂಕ ನೋಡಿಕೊಂಡು ಬ್ಯಾಗ್ ಇದು ಮಾಡಿಸ್ಕೋಬೋದಾ?
ಇಲ್ಲೇ ವೆಯ್ಟಿಂಗ್ ಹಾಕ್ತಾರೆ, ಫಿಫ್ಟಿ ಕೆ ಜಿ ಪಕ್ಕ ಇರ್ತದೆ. ಹಾಂ ತೊಗೊಳ್ಬೋದು, ನೀವು ಬಂದು ತೂಕದ ಲೆಕ್ಕ ತೊಗೋಬೋದು.
ಹ್ಞೂ ಹ್ಞೂ ಇದು ಏ ಓವರ್ ಆಲ್ ನಿಮಗೆ ಇವಾಗ ಎಷ್ಟು ಉಳಿತಾಯ ಆಗಿದೆ ಅನಿಸ್ತಿದೆ ಅಣ್ಣ? ನಾರ್ಮಲಾಗಿ ನೀವು ಮುಂಚೆ ಮುಂಚೆ ಏನು ಯೂಸ್ ಮಾಡ್ತಿದ್ರು ತಿಂಡಿ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಿಮಗೆ ಎಷ್ಟು ಉಳಿತಾಯ ಆಗಿದೆ ಅನಿಸುತ್ತೆ?
ನಮಗೊಂದು ಇಪ್ ಹಾಂ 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 ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಮಂತ್ಲಿ ಸೇವ್ ಆಗಿದೆ ನನಗೆ.
ಹಾಂ, ಅಂದರೆ ನೀವು ಟೋಟಲ್ ಮುಂಚೆ ಖರ್ಚು ಮಾಡ್ತಿದ್ದ ಉಳಿತಾಯ ಇವಾಗ ಇದನ್ನ ಯೂಸ್ ಮಾಡ್ತಾರೋದ್ರಿಂದ ಇದನ್ನ ಎಷ್ಟು ನೀವು ಒಂದು ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಯೂಸ್ ಮಾಡ್ತೀರಾ?
ಹಾಂ ಉಳಿತಾಯ ಉಳಿತಾಯ ಉಳಿತಾಯನೇ ಅಷ್ಟಾಗ್ತಾ ಇರೋದು. ಇದು ಸಿಕ್ಸ್ಟಿ ಪರ್ಸೆಂಟ್ ಯೂಸ್ ಮಾಡ್ತೀನಿ, ಸಿಕ್ಸ್ಟಿ ಪರ್ಸೆಂಟ್ ಯೂಸ್.
ಹ್ಞೂ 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 ಸಿಕ್ಸ್ಟಿ ಪರ್ಸೆಂಟೇ ಯೂಸ್ ಮಾಡೋದು ಒಳ್ಳೇದಂತ ನಿಮ್ಮ ಅಭಿಪ್ರಾಯ, ನೀವು ಹೇಳೋದು.
ಹೌದು ಹೌದು ರೀ, ಹೌದು ರೀ. ಹಾಂ
ಹ್ಞೂ ಹ್ಞೂ ಸರಿ ಅಣ್ಣ, ಇದನ್ನು ಮತ್ತೆ ಏನೇನು ಕೊಡ್ಬೋದಣ್ಣ? ಈಗ ನೀವು ಬರೀ ಹಸುಗಳು ಕೊಡ್ತಾ ಇದ್ದೀರಾ, ಬೇರೆ ಯಾವ್ಯಾವ ಇದಕ್ಕೂ ಯೂಸ್ ಮಾಡ್ಬೋದು?
ಮೇಕೆ ಮೇಕೆ ಕೊಡ್ಬೋದು, ಮೇಕೆಗೆ ಯೂಸ್ ಮಾಡ್ಬೋದು, ಕೋಳಿಗೆ ಯೂಸ್ ಮಾಡ್ಬೋದು, ಹಾಂ ಮಾಡ್ಬೋದು, ಕುರಿಗೂ ಯೂಸ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹಾಂ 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 ಓಕೆ. ನೀವು ಇಲ್ಲಿಂದ ತಗೊಂಡೋಗಾದ್ಮೇಲೆ ಯಾವ ಥರ ಸ್ಟೋರೇಜ್ ಮಾಡ್ಕೊತೀರಣ್ಣ?
ಸ್ಟೋರೇಜೆಲ್ಲ ಡ್ರಮ್ನಲ್ಲಿ.
ಈಗ ಇವರು ಇದೆಲ್ಲ ಪ್ಯಾಕಿಂಗ್ ಬ್ಯಾಗಲ್ಲಿ ಮಾಡ್ತಿದ್ದಾರೆ, ನೀವು ಇದನ್ನ ತಗೊಂಡೋಗ್ತೀರಾ?
ಹಾಂ ಹಾಂ
ಈ ಹತ್ತು ಹಸು ಅಂದರೆ ನೀವು ಎಷ್ಟೆಷ್ಟು ತಗೊಂಡೋಗ್ತೀರಾ?
ನಾವೆಲ್ಲ ಐದೈದು ಮೂಟೆ ತೊಗೊಳ್ತೀವಿ.
ಐದೈದು ಮೂಟೆ ಎಷ್ಟೋ ಒಂದು ಹಾಂ ಟೆನ್ ಡೇಸ್ಗೆ ಐದು ಮೂಟೆ ತಗೊಂತೀರಾ?
ಹಾಂ ಟೆನ್ ಡೇಸ್ಗೆ ಟೆನ್ ಡೇಸ್ಗೆ ಹಾಂ ಒಂದು ಒಂದು ಐಟಮ್
ಯಾವ ಥರ ಇಟ್ಕೊತೀರಾ? ಮೂಟೆನ ಹಂಗೆ ಇಟ್ಕೊತೀರಾ ಅಥವಾ ಯಾವ ಥರ ಸ್ಟೋರ್ ಮಾಡ್ತೀರಾ?
ಮೂಟೆನಲ್ಲಿ ಇಡಲ್ಲ, ಡ್ರಮ್ ತೊಗೊಳ್ತೀವಿ.
ಹಾಂ, ಡ್ರಮ್ಮು.
ಟೂ ಹಂಡ್ರೆಡ್ ಕೆ ಜಿಸ್ದು ಡ್ರಮ್ ಬರುತ್ತಲ್ಲ, ಅದರಲ್ಲಿ ಡ್ರಮ್ಮಲ್ಲಿ ಹಾಕ್ಕೊಂಡು ಸೇವ್ ಮಾಡ್ಕೊಳ್ತೀವಿ.
ಹಾಂ ಹಾಂ ಡ್ರಮ್ಮಲ್ಲಿ ಉಪ್ಪು ಗಿಪ್ಪು ಹಾಕಿ ಇಡ್ತೀರಾ ನೀವು?
ಹಾಂ ಉಪ್ಪು ಹಾಕ್ಬಿಟ್ಟು ಇಡ್ತೀವಿ ರೀ, ಉಪ್ಪು ಹಾಕಿರ್ತೀವಿ.
ಹಾಂ, ಉಪ್ಪು ಹಾಕ್ಬಿಟ್ಟು ಇಡ್ತೀರಾ. ಎಷ್ಟು ದಿನ ಬರುತ್ತಣ್ಣ ಇಲ್ಲಿಂದ ತಗೊಂಡೋದ್ರೆ ನಿಮಗೆ?
ಹದಿನೈದರಿಂದ ಇಪ್ಪತ್ತು ದಿವಸ ಯೂಸ್ ಮಾಡ್ಬೋದು ರೀ.
ಏನು ಹಾಳಾಗ್ದಂಗೆ ಹದಿನೈದರಿಂದ ಇಪ್ಪತ್ತು ದಿವಸ ಬರುತ್ತೆ.
ಏನು ಸಮಸ್ಯೆ ಇಲ್ಲ ರೀ, ಏನು ಸಮಸ್ಯೆ ಇಲ್ಲ.
ಓಕೆ, ಎಷ್ಟು ದಿವಸದೊಳಗಡೆ ಯೂಸ್ ಮಾಡಿದ್ರೆ ಒಳ್ಳೇದಿದು?
ಹ್ಞೂ ಹದಿನೈದು ದಿವಸ ಒಳಗಡೆ ಯೂಸ್ ಮಾಡೋದು ಭಾರಿ ಒಳ್ಳೆಯದು.
ಹ್ಞೂ, ಹದಿನೈದು ದಿವಸದೊಳಗಡೆ ಯೂಸ್ ಮಾಡಿದ್ರೆ ಒಳ್ಳೇದು.
ಹ್ಞೂ ಒಳ್ಳೆಯದು.
ಆದರೆ ಒಂದು ಇಪ್ಪತ್ತು ದಿವಸದ ತನಕ ಬರುತ್ತೆ ಇದು.
ಹಾಂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಇಲ್ಲಿ ನಿಮ್ಗೆ ಇವರು ಪ್ಯಾಕ್ ಆಗಿರೋವನ್ನೇ ಕೊಡ್ತಾವರೋ ಇಲ್ಲ ಅಂದರೆ ಡೈಲಿ ಫ್ರೆಶ್ ತಂದು ಕೊಡ್ತಾರೋ, ಯಾವ ಥರ?
ಫ್ರೆಶ್ ತಂದು ಕೊಡ್ತಾವ್ರಿ, ಫ್ರೆಶ್ ಗಾಡಿ.
ಹ್ಞೂ
ಮೊನ್ನೆ ಒಂದು ಗಾಡಿ ಇಳಿಸಿದ್ವಿ, ಇವಾಗ ನೋಡಿ ನೆನ್ನೆ ಬಂದಿದೆ, ಇವತ್ತು ಅನ್ಲೋಡ್ ಮಾಡ್ತಾಯಿದ್ದಾರೆ.
ಹ್ಞೂ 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 ಅದೇ ಫ್ರೆಶ್ ಆಗಿ ಹಾಕಿದಷ್ಟು ಹಸುಗಳಿಗೆ ಒಳ್ಳೇದಂತ ಹೇಳೋದು ನೀವು.
ಹಾಂ ಹಸುಗಳಿಗೆ ತುಂಬ ಒಳ್ಳೆಯದು, ಇಳುವರಿನೂ ಚೆನ್ನಾಗಿ ಬರ್ತದೆ.
ಹ್ಞೂ
ಮತ್ತು ಸ್ಟಾಕ್ ಇಟ್ಕೊಂಡು ಎಲ್ಲ ಕಡೆ ಬೇರೆ ಕಡೆ ಕೊಡ್ತಾರೆ, ಅದರಿಂದ ಏನು ಯೂಸ್ ಆಗೋದಿಲ್ಲ.
ಹ್ಞೂ ಇದನ್ನ ಈ ಕೋಳಿ ಸಾಕಾಣಿಕೆನಲ್ಲಿ ಈ ಹಂದಿಗಳು ಸಾಕೋರು ಅವರೆಲ್ಲ ಯೂಸ್ ಮಾಡ್ಬೋದಣ್ಣ ಇದು?
ಹ್ಞೂ ಹಾಂ ಹಂದಿಗಳಿಗೆಲ್ಲ ಯೂಸ್ ಮಾಡ್ಬೋದು ರೀ.
ಹ್ಞೂ ಅಂದರೆ ಫೀಡ್ಸ್ನ ಯಾರ್ಯಾರು ಹಾಕ್ತಿದ್ರೋ ಅವು ಎಲ್ಲ ಪ್ರಾಣಿಗಳು, ಸಾಕು ಪ್ರಾಣಿಗಳಿಗೆ ಫೀಡ್ಸ್ ಯೂಸ್ ಮಾಡೋ ಅಂಥವ್ರು ಇದನ್ನ ಯೂಸ್ ಮಾಡ್ಬೋದು.
ಹಂದಿಯವರು ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೋದು ರೀ. ಯೂಸ್
ಇವಾಗ ಇಷ್ಟು ಇಷ್ಟೆಲ್ಲ ಹೇಳಿದ್ರಲ್ಲ ಸರ್, ಇದ್ರ ಪ್ರೈಸಿಂಗ್ ಏನು ಬರುತ್ತೆ ಸರ್? ಇದೆಲ್ಲ ಕಡಿಮೆ ಇದೆ ಕಡಿಮೆ ಇದೆ ಅಂತ ಹೇಳ್ತಾರಲ್ಲ ರೇಟು, ಇದು ಒಂದು ಬ್ಯಾಗ್ ಏನು ರೇಟಲ್ಲಿ ಕೊಡ್ತಾ ಇದ್ದಾರೆ ಇವಾಗ ನಿಮಗೆ?
ಎಲ್ಲ ಎಲ್ಲ ಸಿಕ್ಸ್ ಹಂಡ್ರೆಡ್ ಕೊಡ್ತಾರೆ ರೀ, ಆರುನೂರು ರೂಪಾಯಿಗೆ ಪ್ರತಿಯೊಂದು ಎಲ್ಲ.
ಹೌದು, ಆರುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇವಾಗ ನಾವು ಜಾಸ್ತಿ ತೊಗೊತೀವಿ ಬ್ಯಾಗ್ಗಳು ಅಂದರೆ?
ಹಾಂ, ಬಂದು ಸುರೇಶ್ ಅವ್ರ ಹತ್ರ ಮಾತಾಡಿದ್ರೆ ಏನೋ ರೀಸನಬಲ್ ಹಾಕ್ಕೊಡ್ತಾರೆ.
ಹೌದಾ, ಡೀಲರ್ಗಳಿಗೆ ಬೇರೆ ಪ್ರೈಸ್ ಕೊಡ್ತಾರೆ, ಡೀಲರ್ ಪ್ರೈಸಿಂಗಲ್ಲಿ ಕೊಡ್ತಾರೆ, ಕನ್ಸೆಷನ್ ಇದೆ ಅವ್ರಿಗೂ.
ಹಾಂ, ಏನು ಹಾಂ ಡೀಲರ್ ಪ್ರೈಸಿಂಗ್ ಸಪ್ರೇಟ್ ಕೊಡ್ತಾರೆ.
ತಗೊಂಡೋಗಿ ವ್ಯಾಪಾರ ಮಾಡೋರ್ಗೂ ಒಳ್ಳೆ ಆಪರ್ಚುನಿಟಿ ಇದು ಅಂತ.
ಏನು ಆಪರ್ಚುನಿಟಿ ಇದೆ ಇದೆ ಏನು ಸಮಸ್ಯೆ ಇಲ್ಲ.
ಓಕೆ, ಗಾಡಿ ಗೀಡಿ ಇರೋರು ತಗೊಂಡೋಗಿ ಅವ್ರವ್ರ ಊರುಗಳಲ್ಲಿ ವ್ಯಾಪಾರ ಮಾಡ್ಕೋಬೋದು ಅಂತ ಹೇಳ್ತೀರಾ?
ವ್ಯಾಪಾರ ಮಾಡ್ಕೊಳ್ಬೋದು, ವ್ಯಾಪಾರ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಓಕೆ.
ಓಕೆ.